ಮೆಟ್ರೋ ಪ್ರಯಾಣ ದರ, ಕ್ಯಾಬ್, ಆಟೋ ಪ್ರಯಾಣ ದರಗಳೆಲ್ಲ ಆಗಲೇ ದುಬಾರಿಯಾಗಿರುವ ಹೊತ್ತಿನಲ್ಲೇ ಜನರಿಗೆ ಕೇಂದ್ರ ಸರ್ಕಾರ ಮತ್ತೂ ಒಂದು ಶಾಕ್ ಕೊಟ್ಟಿದೆ. ಓಲಾ, ಉಬರ್, ರ್ಯಾಪಿಡೋಗಳಂತಹ ಕ್ಯಾಬ್ ಅಗ್ರಿಗೇಟರ್ಗಳು ಪೀಕ್ ಸಮಯದಲ್ಲಿ ಮೂಲ ದರಕ್ಕಿಂತ ಎರಡು ಪಟ್ಟು ಹೆಚ್ಚು ಶುಲ್ಕ ವಿಧಿಸೋದಕ್ಕೆ ಕೇಂದ್ರ ರಸ್ತೆ ಸಾರಿಗೆ ಸಚಿವಾಲಯ ಅನುಮತಿ ಕೊಟ್ಟಿದೆ. ಈ ಮೊದಲು ಈ ಮಿತಿ ಒಂದೂವರೆ ಪಟ್ಟು ಹೆಚ್ಚಿಸಲು ಅವಕಾಶವಿದ್ದಾಗಲೇ ಪ್ರಯಾಣಿಕರ ಜೇಬಿಗೆ ಭಾರೀ ಹೊಡೆತ ಬೀಳ್ತಿತ್ತು. ಈಗ ಡಬಲ್ ದರ ವಸೂಲಿಗೆ ಅವಕಾಶ ಸಿಕ್ಕಿರುವಾಗ ಕಥೆ ಏನಾಗಲಿದೆ ಅನ್ನೋ ಕಳವಳ ಗ್ರಾಹಕರನ್ನ ಕಾಡತೊಡಗಿದೆ. ಇವತ್ತಿನ ದಿನಮಾನದಲ್ಲಿ ಕಾರು ಖರೀದಿಸಿ ಅದನ್ನ ನಿರ್ವಹಿಸೋದು ಬಹಳ ಕಷ್ಟಕರ ವ್ಯವಹಾರ. ಹಾಗಾಗಿ ಎಲ್ಲರೂ ಕಾರು ಖರೀದಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪೆಟ್ರೋಲ್ ಮತ್ತು ಡೀಸೆಲ್ ಬಹಳ ದುಬಾರಿಯಾಗಿದೆ. ಅಲ್ಲದೆ ಕಾರು ಕೆಲವೇ ಲಕ್ಷಗಳಿಗೆ ಸಿಗುವ ಕಾಲ ಮುಗಿದು ಹೋಗಿದೆ. ಅದಕ್ಕಾಗಿನೇ ಕಾರನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವಾಗದ, ಅದನ್ನ ನಿರ್ವಹಿಸೋಕೆ ಸಾಧ್ಯವಾಗದ ಜನ ತಮ್ಮ ದೈನಂದಿನ ಕೆಲಸಕ್ಕಾಗಿ ಓಲಾ, ಉಬರ್ ಅಥವಾ ರ್ಯಾಪಿಡೋ ಅಥವಾ ಇನ್ ಡ್ರೈವ್ನಂತಹ ಅಪ್ಲಿಕೇಶನ್ಗಳನ್ನ ಅವಲಂಬಿಸಿದ್ದಾರೆ. ಈ ಅಪ್ಲಿಕೇಶನ್ಗಳ ಮೂಲಕ ನೀವು ಕಾರನ್ನ ಬುಕ್ ಮಾಡಿ ಬೇಕು ಅಂದಲ್ಲಿಗೆ ಹೋಗಬಹುದು. ಆದರೆ ಈಗ ಸರ್ಕಾರ ಸಂಪೂರ್ಣ ವ್ಯವಸ್ಥೆಗಳನ್ನ ಬದಲಿಸಿದೆ. ನೀವು ಅಂತಹ ಯಾವುದೇ ಅಪ್ಲಿಕೇಶನ್ ಅನ್ನ ಬಳಸಿದ್ರೆ ಅಥವಾ ಕ್ಯಾಬ್ ಅನ್ನ ಬುಕ್ ಮಾಡಿದ್ರೆ ನಿಮ್ಮ ಜೇಬಿಗೆ ಈಗ ಭಾರಿ ಹೊಡೆತ ಬೀಳಲಿದೆ. ಈಗ ಕ್ಯಾಬ್ ಪ್ರಯಾಣ ಇನ್ನೂ ದುಬಾರಿಯಾಗಲಿದೆ. ರಸ್ತೆ ಸಾರಿಗೆ ಸಚಿವಾಲಯ ಈ ಆದೇಶ ಹೊರಡಿಸಿದೆ. ಅದರ ಪ್ರಕಾರ ಈ ಕ್ಯಾಬ್ ಅಗ್ರಿಗೇಟರ್ಗಳಿಗೆ ಪೀಕ್ ಸಮಯದಲ್ಲಿ ಮೂಲ ದರ ದುಪ್ಪಟ್ಟುಗೊಳಿಸೋಕೆ ಅವಕಾಶ ನೀಡಲಾಗಿದೆ. ಈ ಮೊದಲು ಈ ಮಿತಿ ಸುಮಾರು ಒಂದೂವರೆ ಪಟ್ಟಿತ್ತು. ಬೆಳಗ್ಗೆ ಎಂಟರಿಂದ ಹತ್ತರವರೆಗೆ ಅಥವಾ ಸಂಜೆ ಐದರಿಂದ ಎಂಟು ಅಥವಾ ಒಂಬತ್ತರವರೆಗೆ ಪೀಕ್ ಅವರ್ಗಳಲ್ಲಿ ಕ್ಯಾಬ್ಗಳಿಗೆ ಬೇಡಿಕೆ ತುಂಬಾ ಹೆಚ್ಚಿರುತ್ತೆ ಮತ್ತು ಆ ಸಮಯದಲ್ಲಿ ಇಲ್ಲಿವರೆಗೆ ನೀವು ಒಂದೂವರೆ ಪಟ್ಟು ಹೆಚ್ಚು ಶುಲ್ಕ ಕೊಡಬೇಕಾದ ಸ್ಥಿತಿ ಇತ್ತು. ಈಗ ಸರ್ಕಾರ ಈ ಕಂಪನಿಗಳಿಗೆ ಎರಡು ಪಟ್ಟು ಶುಲ್ಕ ವಿಧಿಸಬಹುದು ಅಂತ ಹೇಳಿದೆ. ಪೀಕ್ ಅಲ್ಲದ ಸಮಯಗಳಲ್ಲಿ ಕನಿಷ್ಠ ಮೂಲ ದರವನ್ನ ಶೇಕಡ ಐವತ್ತು ಪರ್ಸೆಂಟ್ಗೆ ನಿಗದಿಪಡಿಸಲಾಗಿದೆ. ಆದರೆ ಅಂತಹ ಸಮಯದಲ್ಲಿ ಶುಲ್ಕ ಮೂಲ ದರದ ಕನಿಷ್ಠ ಅರ್ಧದಷ್ಟಿರಬೇಕು ಅಂತ ಸೂಚಿಸಲಾಗಿದೆ. ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಈ ಹೊಸ ಮಾರ್ಗಸೂಚಿಗಳನ್ನ ಮೂರು ತಿಂಗಳ ಒಳಗೆ ಜಾರಿಗೆ ತರೋಕೆ ಹೇಳಿದೆ. ಇನ್ನು ಚಾಲಕ ಯಾವುದೇ ಕಾರಣವಿಲ್ಲದೆ ನಿಮ್ಮ ಕ್ಯಾಬ್ ಅನ್ನ ರದ್ದುಗೊಳಿಸಿದ್ರೆ ಚಾಲಕ ಶುಲ್ಕದ ಶೇಕಡ ಹತ್ತರಷ್ಟನ್ನ ದಂಡವಾಗಿ ಪಾವತಿ ಮಾಡಬೇಕಾಗತ್ತೆ. ಈಗ ಚಾಲಕ ಯಾವುದೇ ಕಾರಣವಿಲ್ಲದೆ ಕ್ಯಾಬ್ ಅನ್ನ ರದ್ದುಗೊಳಿಸಿದ್ರೆ ಆತ ನೂರು ರೂಪಾಯಿ ಪಾವತಿ ಮಾಡಬೇಕಾಗತ್ತೆ. ಇದರ ಹೊರತಾಗಿ ಪ್ರಯಾಣಿಕ ರದ್ದು ಮಾಡಿದ್ರೆ ಈಗಿರುವಂತೆ ಆತನಿಗೂ ಇದೇ ನಿಯಮ ಅನ್ವಯ ಆಗತ್ತೆ. ಒಂದು ವೇಳೆ ಪಿಕಪ್ ದೂರ ಮೂರು ಕಿಲೋಮೀಟರ್ಗಿಂತ ಕಡಿಮೆ ಇದ್ರೆ ಡೆಡ್ ಮೈಲೇಜ್ ಶುಲ್ಕ ಅನ್ವಯಿಸುವಂತಿಲ್ಲ ಅಂತಾನೂ ನಿಯಮಗಳಲ್ಲಿ ಹೇಳಲಾಗಿದೆ. ಚಾಲಕ ಪ್ರಯಾಣಿಕರನ್ನ ಕರ್ಕೊಂಡು ಹೋಗೋಕೆ ಪ್ರಯಾಣಿಸುವ ದೂರಕ್ಕೆ ವಿಧಿಸುವ ದರವನ್ನ ಡೆಡ್ ಮೈಲೇಜ್ ಶುಲ್ಕ ಅಂತ ಹೇಳಲಾಗತ್ತೆ. ಇದಲ್ಲದೆ ಕಂಪನಿಗಳು ಚಾಲಕರಿಗೆ ಕನಿಷ್ಠ ಐದು ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆ ಮತ್ತು ಕನಿಷ್ಠ ಹತ್ತು ಲಕ್ಷ ರೂಪಾಯಿಗಳ ಟರ್ಮ್ ಇನ್ಶೂರೆನ್ಸ್ ಮಾಡಿಸಬೇಕು ಅಂತಾನೂ ಹೇಳಲಾಗಿದೆ. ವಿವಿಧ ಮಾದರಿಯ ವಾಹನಗಳಿಗೆ ರಾಜ್ಯ ಸರ್ಕಾರ ನಿಗದಿಪಡಿಸಿದ ದರವೇ ಗ್ರಾಹಕರಿಗೆ ವಿಧಿಸಬೇಕಾದ ಮೂಲ ದರ ಅಂತ ಸೂಚನೆಯಲ್ಲಿ ಹೇಳಲಾಗಿದೆ. ಮೂಲ ದರ ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನವಾಗಿರುತ್ತೆ. ಅಲ್ಲದೆ ನಗರಗಳ ನಡುವೆಯೂ ಈ ವ್ಯತ್ಯಾಸ ಕಾಣಿಸಬಹುದು. ಉದಾಹರಣೆಗೆ ದೆಹಲಿ ಮತ್ತು ಮುಂಬೈನಲ್ಲಿ ಟ್ಯಾಕ್ಸಿ ಮೂಲ ದರ ಕಿಲೋಮೀಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೊಂದು ರೂಪಾಯಿ ಇರುತ್ತೆ. ಪುಣೆಯಲ್ಲಿ ಅದು ಸುಮಾರು ಹದಿನೆಂಟು ರೂಪಾಯಿ ಇದೆ. ರಾಜ್ಯ ಸರ್ಕಾರಗಳು ತಮ್ಮದೇ ಪ್ರಕಾರ ಮೂಲ ದರವನ್ನು ಬದಲಾಯಿಸಬಹುದು ಅನ್ನೋ ವಿನಾಯಿತಿ ನೀಡಲಾಗಿದೆ. ಆದರೆ ಪ್ರಯಾಣಿಕರ ಪಾಲಿಗಂತೂ ಇದು ಕಷ್ಟದ ಕಾಲ. ಕಚೇರಿಯಿಂದ ಮನೆಗೆ ಅಥವಾ ಮನೆಯಿಂದ ಕಚೇರಿಗೆ ಅಥವಾ ಯಾವುದೇ ತುರ್ತು ಕೆಲಸಕ್ಕಾಗಿ ಪೀಕ್ ಸಮಯದಲ್ಲಿ ಕ್ಯಾಬ್ ಅನ್ನ ಬುಕ್ ಮಾಡಿದ್ರೆ ಖಂಡಿತವಾಗಿಯೂ ದರ ದುಬಾರಿಯಾಗಿರುತ್ತೆ. ಹೆಚ್ಚಿನ ಪ್ರಯಾಣ ದರದಿಂದ ಹೈರಾಣಾಗಿರೋರಿಗೆ ಈಗಿದು ಗಾಯದ ಮೇಲೆ ಎಳೆದ ಬರೆಯಾಗಲಿದೆ, ಪ್ರಯಾಣಿಕರ ಜೇಬಿಗೆ ಹೊರೆಯಾಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.